ಈ ಕ್ರೇಜಿ ಕೆಲಸಗಳನ್ನ ನಿಮ್ಮ RV ಪದೇ ಪದೇ ಮಾಡ್ತಾನೆ ಇರ್ತಾನೆ, ಸಂಭವ ಸಂಭ್ರಮಗಳು ಮಾಡ್ತಾನೆ ಇರ್ತಾನೆ. ಅದೇ ಕ್ರೇಜಿ ಸಂಭವ ಸಂಭ್ರಮ ಮಾಡಕ್ಕೆ ನಿಮ್ಗೊಂದು ಆಪರ್ಚುನಿಟಿ ತಂದಿದ್ದೀನಿ. ನೀವು ರೆಡಿ ಆಗ್ಬಿಡಿ, ಒಂದು ಕ್ರೇಜಿ ಸಂಭ್ರಮ ಸಂಭವ ಮಾಡ್ಬಿಡವ. ಸೊ ಫ್ಲೈಟ್ ಟಿಕೆಟ್ ಎಲ್ಲ ಗಗನಕ್ಕೆ ಕಾರ್ಬಿಟ್ಟೈತೆ, ಯಾರು ಚಿಂತೆ ಮಾಡಬೇಡಿ, RV ಅದನ್ನ ಬೇರ್ ಮಾಡ್ತಾನೆ. ನನಗೆ ಕ್ರೇಜಿ ಟ್ರಾವೆಲರ್ಸ್ ಬೇಕಷ್ಟೇ, ನಮ್ ಜೊತೆ ಬರ್ಬೇಕು, ಜಾಲಿ ಜಾಲಿ ಮಾಡ್ಬೇಕು. ನಮಸ್ಕಾರ ಕರ್ನಾಡು, ನಾಳೆಯಿಂದ ಸ್ಟಾರ್ಟ್ ಆಗುವ ನಮ್ಮ ಗ್ರೂಪ್ ಟೂರ್ಗೆ ಫೈನಲ್ ಪ್ರಿಪರೇಷನ್ ಮಾಡ್ತಾ ಇದ್ದೆ. ಅವಾಗ ಒಂದು ಸೂಪರ್ ಕ್ರೇಜಿ ಐಡಿಯಾ ಒಂದು ಬಂತು. ಸೊ ಅದನ್ನ ನಿಮ್ ಜೊತೆ ಹಂಚ್ಕೊಳ್ಳವ ಅಂತ. ಸೊ ಈ ಕ್ರೇಜಿ ಐಡಿಯಾಗೆ ನೀವು ಜಾಯ್ನ್ ಆಗ್ಬೋದು, ಒಂದು ಭಯಂಕರ ಮಜವಾಗಿರುತ್ತೆ. ಸೊ ಈ ತರ ನಾನು ಭಯಂಕರ ಮಾಡ್ತಾ ಇರ್ತೀನಿ. ಸೊ ನಿಮ್ಮಲ್ಲಿ ಯಾರು ಆ ತರ ಇತ್ತು ಅಂದ್ರೆ ಸೊ ಜಾಯ್ನ್ ಆಗ್ಬೋದು ಅಂತ ಇದೊಂದು ಬೆಸ್ಟ್ ಸೂಪರ್ ಆಗಿರೋದೊಂದು ಐಡಿಯಾ ತಗೊಂಬಂದಿದ್ದೀನಿ. ನೋಡೋಣ ನೀವೆಲ್ಲ ಎಷ್ಟು ಫ್ರೀ ಆಗಿದ್ದೀರಾ, ಸೊ ನೀವು ಎಷ್ಟು ಪ್ರೈವಸಿ ಆಗಿದ್ದೀರಾ ನಿಮ್ ಲೈಫಲ್ಲಿ ಅಂತ ಇದ್ರಲ್ಲಿ ಗೊತ್ತಾಗ್ಬಿಡುತ್ತೆ. ಅದ್ರಲ್ಲಿ ಒಂದೇ ಒಂದು ಟ್ವಿಸ್ಟ್ ಏನು ಅಂತಂದ್ರೆ ಇದ್ರಲ್ಲಿ, ಸೊ ಈ ಕರಿ ಕನ್ನಡಕ ತೆಗೆದ್ಬಿಡ್ತೀನಿ, ನನಗೆ ಒಂಥರ ಐತೆ. ಸೊ ಕ್ರೇಜಿ ಕ್ರೇಜಿಯಾಗಿ ಏನೋ ಮಾಡೋದು ಬೇಡ, ಹಾಕಳವ ಇಲ್ಲಿ. ಸೊ ಕ್ರೇಜಿ ಕ್ರೇಜಿಯಾಗಿ ಏನಾರೋ ಒಂದು ಮಾಡವ ಅಂತಷ್ಟೇ. ಸೊ ನನ್ನ Sanchara with RV tour company start ಆದಾಗಿಂದ so ಸುಮಾರು ಗ್ರೂಪ್ ಟೂರ್ಗಳಿರ್ಬೋದು, ಕಸ್ಟಮೈಸ್ ಟೂರ್ಗಳೆಲ್ಲ ಮಾಡಿದೀನಿ. ಸೊ ಜೂನ್ 15 ಅಂದ್ರೆ ನಾಳೆ ಭಾನುವಾರ ಒಂದು ಗ್ರೂಪ್ ಟೂರ್ ಹೋಗ್ತಾ ಇದೀವಿ. ಸೊ ನಿಮ್ಗೆಲ್ಲರಿಗೂ ಒಂದು ಕ್ರೇಜಿ ಏನಾರ ಮಾಡ್ತೀನಿ ಅಂತಂದ್ರೆ ನೀವು ಡಿಸೈಡ್ ಮಾಡ್ತೋ ಇವಾಗ ನೀವೇನಾರ ಬುಕಿಂಗ್ ಮಾಡ್ಕೊಂತು ಅಂದ್ರೆ ನಾಳೆ ನೀವು ಇಂಟರ್ನ್ಯಾಷನಲ್ ಫ್ಲೈಟ್ ಹತ್ತಿರ, ನಾಳೆ ಬೆಳಗ್ಗೆ ನೀವು ಇಂಟರ್ನ್ಯಾಷನಲ್ ಟ್ರಿಪ್ ಅಲ್ಲಿ ಇರ್ತೀರ. ಹೌದು ಸ್ನೇಹಿತರೆ, ನಮ್ಮ 5 ದಿನ ಥೈಲ್ಯಾಂಡ್ ಪ್ರವಾಸ ಜೂನ್ 15ಕ್ಕೆ ಏನಿತ್ತು ಅದಕ್ಕೆಲ್ಲ ಫೈನಲ್ ಪ್ರಿಪರೇಷನ್ ಎಲ್ಲ ಆಗ್ಬಿಟ್ಟಿದೆ. ಫೈನಲ್ ಅದಕ್ಕೆ TDAC ಅಂತ ಒಂದು ಫಾರ್ಮ್ ಫಿಲ್ ಮಾಡ್ತಾ ಇದ್ದೆ ಇವಾಗ ನಮ್ಮ ಗೆಸ್ಟ್ಗಳದೆಲ್ಲ. ಸೊ ಅವಾಗ ಒಂದು ಕ್ರೇಜಿ ಐಡಿಯಾ ಬಂತು, ಅದನ್ನ ನಿಮ್ ಜೊತೆ ಹಂಚ್ಕೊಳ್ಳವ. ನೋಡವ ಯಾರು ಇಂಟ್ರೆಸ್ಟ್ ಆಗಿ ಇತ್ತು, ನಮ್ ತರನೇ ಕ್ರೇಜಿ ಆಗಿರೋರು ಇತ್ತು ಅಂತಂದ್ರೆ ಸೊ ಟ್ರಾವೆಲ್ ಮಾಡ್ಲಿ ನಮ್ ಜೊತೆ ಅಂತ ಒಂದು ಆಫರ್ ಕೊಡ್ತಾ ಇದೀನಿ. ಸೊ ನಾಳೆ ಅಂದ್ರೆ ಜೂನ್ 15ಕ್ಕೆ 5 ದಿನದ ಥೈಲ್ಯಾಂಡ್ ಪ್ರವಾಸ ಸ್ಟಾರ್ಟ್ ಆಗ್ತಾ ಇದೆ. ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ಮ ಹತ್ರ ವ್ಯಾಲಿಡ್ ಪಾಸ್ಪೋರ್ಟ್ ಇರಬೇಕು, 50,000 ಪೇ ಮಾಡ್ಬೇಕು. ಸಂಪೂರ್ಣವಾದ sight seeing, flight, food, bed ಪ್ರತಿಯೊಂದು ನಾನೇ ನೋಡ್ಕೊತೀನಿ. ಸೊ ಬನ್ನಿ ಹತ್ತವ ಫ್ಲೈಟ್ ನ, ನಾಳೆ ಹೋಗ್ಬಿಟ್ಟು ಜಾಲಿ ಜಾಲಿ ಮಾಡಕ್ ಶುರು ಮಾಡ್ಬಿಡುವ. ಸೊ ನೋಡವ ಯಾರಿಗ್ಯಾರಿಗೆಲ್ಲ ಫ್ರೀ ಇರುತ್ತೆ, ಅವ್ರ ಲೈಫ್ ನ ಎಷ್ಟು ಫ್ರೀ ಆಗಿ ಇಟ್ಕೊಂಡವ್ರೆ, ಟೆನ್ಷನ್ ಫ್ರೀ ಆಗಿ ಇಟ್ಕೊಂಡವ್ರೆ, ಇಲ್ಲ ಟೆನ್ಷನ್ ಅಲ್ಲಿ ಇತ್ತು ಅಂದ್ರೆ ಫ್ರೀ ಆಗಿ ಬರ್ತಾರೆ ಅಂತ ನೋಡವ. ಇದೊಂದು ಬೆಸ್ಟ್ ಆಫರ್ ಕೊಡ್ತಾ ಇದೀನಿ. ಸೊ ಜೂನ್ 15 ಅಂದ್ರೆ ನಾಳೆನೆ. ಸೊ ಯಾರೆಲ್ಲ ಬೇಕಾದ್ರೆ ಜಾಯ್ನ್ ಆಯ್ತೀನಿ ಅಂದ್ರೆ ಜಾಯ್ನ್ ಆಗಿ, ನಾನು ನಿಮ್ಮ RV ನಿಮ್ ಜೊತೆ ಬರ್ತೀನಿ. ಸೊ ಎಕ್ಸ್ಪ್ಲೋರ್ ಮಾಡೋಣ ಥೈಲ್ಯಾಂಡ್ ನ. ಪಟಾಯದಲ್ಲಿ 3 ದಿನ ಇರ್ತೀವಿ, ಬ್ಯಾಂಕಾಕ್ ಅಲ್ಲಿ 2 ದಿನ ಇರ್ತೀವಿ. ಏನೇನೆಲ್ಲ ಮೇನ್ ಮೇನ್ ಅಟ್ರಾಕ್ಷನ್ ಇದೆ ಸಂಪೂರ್ಣವಾಗಿ ನೋಡ್ಬೋದು. ಈ 50,000 ಪ್ರತಿಯೊಂದು ಇನ್ಕ್ಲೂಡ್ ಆಗಿರುತ್ತೆ. ಏನಿದ್ರು ನಿಮ್ಮ ಪರ್ಸನಲ್ ಖರ್ಚಿಗೋಸ್ಕರ ನೀವು ದುಡ್ಡು ತರಂಗಿರುತ್ತೆ. ಸೊ ನಿಮ್ಗೆ ಏನ್ ಬೇಕು, ಕರೆನ್ಸಿ ಎಕ್ಸ್ಚೇಂಜ್ ಬೇಕಾ, ಫ್ಲೈಟ್ ಟಿಕೆಟ್ ಬೇಕಾ, ಯಾವ್ದಕ್ಕೂ ನೀವು ಟೆನ್ಷನ್ ತಗೊಬಿಡಿ. ಲಗೇಜ್ ಎತ್ಕೊಳ್ಳಿ, ಬರ್ತಾ ಇರಿ ಏರ್ಪೋರ್ಟ್ಗೆ, ನಿಮ್ಮ ವ್ಯಾಲಿಡ್ ಪಾಸ್ಪೋರ್ಟ್ ಎತ್ಕೊಂಡು. ಸೊ ನಾನು ನಿಮ್ಮ RV airport ಅಲ್ಲಿ ನಾಳೆ ಸಂಜೆ ಸಿಗ್ತೀನಿ. ಸೊ ಆರ್ ಬಿಡವ. ಸೊ ನಮ್ ಗೆಸ್ಟ್ಗಳೆಲ್ಲ ಎನರ್ಜೆಟಿಕ್ ಆಗಿ ಸೂಪರ್ ಆಗಿ ರೆಡಿಯಾಗಿ ನಿಂತವ್ರೆ. ಸೊ ನೀವೇನಾದ್ರು ಜಾಯ್ನ್ ಆಗ್ತೀನಿ ಅಂದ್ರೆ ಈ ಕ್ರೇಜಿ ಟ್ರಿಪ್ಗೆ ನೀವು ಜಾಯ್ನ್ ಆಗ್ಬೋದು. ಸೊ ಎಷ್ಟು ಕ್ರೇಜಿ ಆಗಿರುತ್ತೆ ಅಂತ ನೀವು ನಮ್ ಜೊತೆ ಬಂದಾಗಲೇ ಗೊತ್ತಾಗುತ್ತೆ. ನಾನೇ ಎಕ್ಸೈಟ್ ಆಗಿದ್ದೀನಿ ಈ ತರದ ಆಫರ್ ಕೊಟ್ಟಾಗ. ಪ್ರತಿ ಸಲ ಮನೆಯಿಂದ ಹೊರಗಡೆ ಹೋಗಿ ಒಂದು ಟ್ರಿಪ್ ಮಾಡ್ತಾ ಇದೀನಿ, ಲೋಕಲ್ ಟ್ರಿಪ್ ಮಾಡ್ತಾ ಇದೀನಿ, ಇಂಟರ್ನ್ಯಾಷನಲ್ ಟ್ರಿಪ್ ಮಾಡ್ತಾ ಇದೀನಿ, ನಾನಂತೂ ಫುಲ್ ಎಕ್ಸೈಟ್ಮೆಂಟ್. ಸೊ ಅದೇ ಎಕ್ಸೈಟ್ಮೆಂಟ್ ನ ನಿಮ್ಗೂ ಕೊಡ್ಬೇಕು. ಸೊ ನೀವು ಈ ತರದೊಂದು ಫೀಲ್ ಮಾಡ್ತೀರ ನಮ್ ತರನೇ ಅಂತಂದ್ರೆ ಸೊ ನೀವು ಜಾಯ್ನ್ ಆಗ್ಬೋದು. ನೋಡಿ, ನಾಳೆ ಫ್ಲೈಟ್ ಹತ್ಬೇಕು, ಇವತ್ತು ಟಿಕೆಟ್ ಬುಕ್ ಆಗುತ್ತೆ, ಪರ್ಮಿಷನ್ ಲೆಟರ್ ಬುಕ್ ಆಗುತ್ತೆ, ಫುಡ್ ಬೆಡ್ ಪ್ರತಿಯೊಂದು ರೆಡಿ ಮಾಡ್ಕೊಡೋ ಜವಾಬ್ದಾರಿ ನಂದು. ಜಾಲಿ ಜಾಲಿ ಮಾಡವ. ನೋಡಿ, ಯಾರಿಗಾರ ಇಂಟ್ರೆಸ್ಟ್ ಇತ್ತು ಅಂದ್ರೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಸಂಚಾರ ವಿತ್ RV ನಿಮ್ಮ RV ನಿಮ್ ಜೊತೆ ಬರ್ತಾನೆ, ಟ್ರಾವೆಲ್ ಮಾಡ್ತಾನೆ. ಸೊ ರೆಡಿನಾ ನೀವು? ರೆಡಿ ಇತ್ತು ಅಂದ್ರೆ ಬೇಗ ಬೇಗ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬಿಡಿ, ಹೋಗೋಣ. ಸೊ RV ಇದು ಮಿಸ್ ಆದ್ರೆ ಏನ್ ಮಾಡೋದು, ನೆಕ್ಸ್ಟ್ ಟ್ರಿಪ್ ಯಾವಾಗ ಅಂತಂದ್ರೆ ಜುಲೈ 27ಕ್ಕೆ. ಹೌದು, ಜುಲೈ 27ಕ್ಕೆ ಮತ್ತೆ ಇನ್ನೊಂದು ಟ್ರಿಪ್ ಮಾಡಿದೀನಿ. ಅದು ನೀವು ಕೇಳ್ದಂಗೆ ಎಕ್ಸ್ಪೆಕ್ಟ್ ಮಾಡ್ದಂಗೆ ಬಜೆಟ್ ಅಲ್ಲಿ ಬೇರೆನೆ ರೇಂಜ್ ಅಲ್ಲಿ ಮಾಡಿದೀನಿ. ಸೊ ಅದಕ್ಕೆ ಬೇಕಾದ್ರೂ ನೀವು ಜಾಯಿನ್ ಆಗ್ಬೋದು. ಜುಲೈ 27ಕ್ಕೆ ನೆಕ್ಸ್ಟ್ ಟ್ರಿಪ್ ಇದೆ ನಮ್ಮ ಥೈಲ್ಯಾಂಡ್ ಟೂರ್. ಅದ್ ಬಿಟ್ಬಿಟ್ಟು ನಿಮ್ಗೆ ಆಗಸ್ಟ್ ಅಲ್ಲಿ ಮಲೇಷಿಯಾ ಇದೆ, ಸೆಪ್ಟೆಂಬರ್ ಅಲ್ಲಿ ವಿಯೆಟ್ನಾಂ ಇದೆ, ಅಕ್ಟೋಬರ್ ಅಲ್ಲಿ ದುಬೈ ಇದೆ. ಸೊ ಇದೆಲ್ಲ ಟ್ರಿಪ್ಗಳು ಆರ್ಗನೈಸ್ ಆಗ್ತಾ ಇದೆ. ಸೊ ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ನಂಬರ್ಗೆ ಕಾಲ್ ಮಾಡಿ. ಸೊ ಇವಾಗೇನ್ ನಾನು ಟ್ರಿಪ್ ಹೇಳ್ತಾ ಇದೀನಿ, ಇದು ನಾಳೆಗೆ, ಅಂದ್ರೆ ಇವತ್ತು ಜೂನ್ 14, ನಾಳೆ ಜೂನ್ 15, ನಾಳೆ ಫ್ಲೈಟ್ ಹತ್ತೀವಿ, ನಾಳೆ ಇಂಟರ್ನ್ಯಾಷನಲ್ ಇರ್ತೀವಿ. ಸಖತ್ ಕ್ರೇಜ್ ಆಗಿರುತ್ತೆ. ಆಕ್ಚುಲಿ ನಾನು ಇದು ನಾಳೆ ಮಾಡವ ಅಂತ ಅನ್ಕೊಂಡೆ, ಬಟ್ ನೀವೇನಾರ ಬೇರೆ ತುಂಬಾ ದೂರದ ಊರುಗಳಿಂದ, ಇವಾಗ ಏನೋ ನಾರ್ತ್ ಕರ್ನಾಟಕದಿಂದೆಲ್ಲ ಬರಬೇಕು, ಟ್ರಾವೆಲ್ ಮಾಡ್ಕೊಂಡ್ ಬರ್ಬೇಕು ಅಂದ್ರೆ ನಿಮ್ಗೆ ಸಮಸ್ಯೆ ಆಗ್ಬಿಡ್ಬಾರ್ದು. ಬರಕ್ ಆಸೆ ಇದ್ದು ಅಯ್ಯೋ ಈ ತರದೊಂದು ಆಪರ್ಚುನಿಟಿ ಮಿಸ್ ಮಾಡ್ಕೊಂಡ್ಬಿಟ್ಟು ಅಂತ ಅನ್ಕೋಬಾರ್ದು. ಸೊ ಫ್ಲೈಟ್ ಟಿಕೆಟ್ ಎಲ್ಲ ಗಗನಕ್ಕೆ ಕಾರ್ಬಿಟ್ಟೈತೆ, ಯಾರು ಚಿಂತೆ ಮಾಡಬೇಡಿ. ಆರ್ವಿ ಅದನ್ನ ಬೇರ್ ಮಾಡ್ತಾನೆ. ನನಗೆ ಕ್ರೇಜಿ ಟ್ರಾವೆಲರ್ಸ್ ಬೇಕಷ್ಟೇ, ನಮ್ ಜೊತೆ ಬರ್ಬೇಕು, ಜಾಲಿ ಜಾಲಿ ಮಾಡ್ಬೇಕು. ನನ್ನ ಸಿಗ್ನೇಚರ್ ಡೈಲಾಗ್ ಸಂಭವ ಸಂಭ್ರಮ. ಸೊ ಅದನ್ನ ಮಾಡಕ್ ನಾನಂತೂ ರೆಡಿ ಇದ್ದೀನಿ. ನಿಮ್ಗೆ ಏನೋ ವ್ಯಾಲಿಡ್ ಪಾಸ್ಪೋರ್ಟ್ ಇರಬೇಕು, ನಿಮ್ಮ ಲೈಫಲ್ಲಿ ಯಾರು ರಿಸ್ಟ್ರಿಕ್ಷನ್ ಮಾಡೋದು, ಹೋಗು ಮಗನೇ ಎಂಜಾಯ್ ಮಾಡ್ಕೊ ಅನ್ಬೇಕು. ಅದು ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಇಲ್ಲ ಗಂಡ ಹೆಂಡತಿ ಇರ್ಬೋದು, ಯಾರು ಬೇಕಾದ್ರೂ ಬಂದು ಜಾಯಿನ್ ಆಗಿ. ಸೊ ನಾನು ಆರ್ವಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ, ಮಜಾ ಮಾಡೋಣ. ಸೊ ನಾನೇ ಸಖತ್ ಎಕ್ಸೈಟ್ ಆಗಿ ಮಾತಾಡ್ತಾ ಇದೀನಿ. ಇದೊಂಥರ ಕ್ರೇಜಿ ಆಗಿರುತ್ತಲ್ವಾ, ಸೊ ಅದಕ್ಕೋಸ್ಕರ ಕ್ರೇಜಿ ಕ್ರೇಜಿ ಅಂತಾನೆ ಜಾಸ್ತಿ ಹೇಳ್ತಾ ಇದೀನಿ. ಸ್ಕ್ರೀನ್ ಅಲ್ಲಿ ಕಾಣಿಸ್ತಾ ನಂಬರ್ 7996991900. ನಾನೇ ಫೋನ್ ರಿಸೀವ್ ಮಾಡ್ತೀನಿ. ಸೊ ಏನಾರ ಪ್ಲಾನ್ ಇತ್ತು ಅಂದ್ರೆ ಅಥವಾ ಬನ್ನಿ, ಫ್ಲೈಟು ಚಿಂದಿ ಮಾಡ್ಕೊಂಬರವ, ಜಾಲಿ ಮಾಡ್ಕೊಂಬರವ, ಸಂಭವ ಮಾಡ್ಕೊಂಬರವ, ಸಂಭ್ರಮ ಮಾಡ್ಕೊಂಬರವ, ಸರಿನಾ? ಆರ್ವಿ ನಿಮ್ ಜೊತೆ ಇರ್ತಾನೆ. ಸೊ ನೆಕ್ಸ್ಟ್ ಟ್ರಿಪ್ ಸಂಪೂರ್ಣ ವಿಡಿಯೋ ಬರುತ್ತೆ. ಆದ್ರೂ ಇನ್ನೊಂದ್ಸಲ ಹೇಳ್ತಾ ಇದೀನಿ, ಜುಲೈ 27, ಹೌದು ಜುಲೈ 27ಗೆ ಮತ್ತೆ ನಮ್ಮ ಟ್ರಿಪ್ ಇದೆ, 5 ದಿನದ ಥೈಲ್ಯಾಂಡ್ ಪ್ರವಾಸ. ಸೊ ನೀವು ಅದಕ್ಕೂ ಬೇಕಾದ್ರೆ ಜಾಯಿನ್ ಆಗ್ಬೋದು. ಅದನ್ನಂತೂ ಕ್ರೇಜಿಯಾಗಿ ಇನ್ನೊಂದು ಬೇರೆ ರೀತಿನೇ ಮಾಡಿದೀನಿ. ಸೊ ನೀವು ಬೇಕಾದ್ರೆ ಅದಕ್ಕೂ ಜಾಯಿನ್ ಆಗ್ಬೋದು. ಅದ್ರದ್ದು ಇನ್ಫಾರ್ಮೇಶನ್ ವಿಡಿಯೋ ಸದ್ಯದಲ್ಲೇ, ಅಂದ್ರೆ ನಾಳೆ ಬರುತ್ತೆ ಅನ್ಕೋತೀನಿ. ಸೊ ಜುಲೈ 27 ಬುಕಿಂಗು ಸ್ಟಾರ್ಟ್ ಆಗ್ಬಿಟ್ಟಿದೆ. ಬೇಕಾದ್ರೆ ಇಮಿಡಿಯೇಟ್ ಆಗಿ ಇವಾಗಲೇ ಬುಕಿಂಗ್ ಮಾಡ್ಕೊಳ್ಳಿ. ಸೊ ಒಳ್ಳೆ ಆಫರ್ ಅಲ್ಲಿ ಬಿಟ್ಟಿದ್ದೀನಿ, ಅದನ್ನು ಆಲ್ ಇನ್ಕ್ಲೂಡ್ ಅಲ್ಲಿ. ಸೊ ನೀವು ಡಿಸೈಡ್ ಮಾಡಿ, ಕಾಲ್ ಮಾಡಿ. ನಂಬರ್ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ. ಸಂಚಾರ ವಿತ್ ಆರ್ವಿ, ನಿಮ್ಮ ಆರ್ವಿ ಆರ್ಬಿಡವ ಆತಗೆ, ಸರಿನಾ? ಓಕೆ, ನಮಸ್ಕಾರಗಳು, ನಮಸ್ಕಾರಗಳು.